ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಗಾರ್ಡನಿಗೋಸ್ಕರ ಆನ್ಲೈನಿಂದ ಐಟಮನ್ನು ತರಿಸಿದ್ದೀನಿ. ಅದು ಯಾವುದ್ಯಾವುದು, ಎಷ್ಟೆಷ್ಟು ಮತ್ತು ಏನೇನು ತರಿಸಿದ್ದೀನಿ, ಅದು ಎಷ್ಟು ಮುಖ್ಯ ಅನ್ನೋದನ್ನೆಲ್ಲ ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತೀನಿ. ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ನೀವು ಗಾರ್ಡನ್ ಇಷ್ಟಪಡೋರಾದರೆ ನೋಡ್ಬೋದು. ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಇನ್ನೂ ಹೊಸ ಹೊಸ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ಇದು ನೋಡಿ, ಈ ರೀತಿ ಟೂಲ್ಸು ತುಂಬ ಚೆನ್ನಾಗಿದೆ. ನನ್ನ ಹತ್ರ ಇದ್ದಿತ್ತು ಮೊದಲು, ಆದರೂ ಕೂಡ ಬೇರೆದು ತರಿಸ್ಕೊಂಡೆ. ಅದು ಸ್ವಲ್ಪ ಹಾಳಾಗಿಬಿಟ್ಟಿತ್ತು ಅಂತ ಮುಂದ್ಗಡೆ ಪಾರ್ಟು ಕಟ್ಟಾಗಿಬಿಟ್ಟಿತ್ತು. ಆದರೆ ಅದು ಈ ರೀತಿದಲ್ಲ, ಒಂದು ಸೈಡು ಅಗಲವಾಗಿತ್ತು, ಮತ್ತೊಂದು ಸೈಡು ಚೂಪಾಗಿತ್ತು, ಆ ರೀತಿದಾಗಿತ್ತು. ಆ ಚೂಪಾಗಿರುವಂಥ ಪಾರ್ಟು ಕಟ್ಟಾಗಿಬಿಟ್ಟಿತ್ತು. ಮುಂದೆ ತೋರಿಸಿದ್ದೀನಿ ಯಾವ ರೀತಿದು ಅಂತ ನೋಡ್ಕೊಳ್ಳಿ. ಹಾಗಾಗಿ ಈ ರೀತಿದು ಚೆನ್ನಾಗಿರುತ್ತೆ, ನಾವು ನೆಲವನ್ನು ಅಗಿಲಿಕ್ಕೆ ಚೆನ್ನಾಗಿ ಬರುತ್ತೆ ಅಂತ ತರಿಸ್ಕೊಂಡಿದ್ದೀನಿ. ತುಂಬ ಉಪಯುಕ್ತವಾಗಿರುತ್ತೆ ನಮಗೆ ಈ ಟೂಲ್ಸ್ಗಳು ಗಾರ್ಡನಿಂಗ್ ಮಾಡೋರಿಗೆ. ನಾವು ಈಸಿಯಾಗಿ ಇದರಲ್ಲಿ ನಾವು ಮಣ್ಣನ್ನು ಹಾಕ್ಕೋಬೋದು. ನಾನು ಇದರಲ್ಲೇ ಮಾಡ್ತೀನಿ. ನೀವು ನನ್ನ ವಿಡಿಯೋಸನ್ನು ನೋಡಿದರೆ ನಾನು ನೆಲವನ್ನು ಹೇಗೆ ಅಗಿತೀನಿ ಅನ್ನೋದು ಇದರಲ್ಲಿ ಗೊತ್ತಾಗತ್ತೆ. ಮತ್ತು ಇದು ಪಾಟಲ್ಲಿ ಮಣ್ಣನ್ನು ಲೂಸ್ ಮಾಡಲಿಕ್ಕೂ ಇದು ಬರುತ್ತೆ. ತುಂಬ ದೊಡ್ಡದಾಗಿಲ್ಲ, ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಮಣ್ಣನ್ನು ಲೂಸ್ ಮಾಡಲಿಕ್ಕೂ ಬರುತ್ತೆ. ಆದರೆ ಮಣ್ಣನ್ನು ಮಿಕ್ಸ್ ಮಾಡಲಿಕ್ಕೆ ಬರಲ್ಲ ಇದು. ಹಾಗಾಗಿ ನೀವು ತರಿಸ್ಕೊಳ್ಳೋದಾದರೆ ಆ ರೀತಿದೇ ತರಿಸ್ಕೊಳ್ಳಿ. ಒಂದು ಸೈಡ್ ಅಗಲ ಆಗಿರೋದು ತರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಆ ರೀತಿ ಇದೆ ಅಂತ ಇದನ್ನು ತರಿಸ್ಕೊಂಡಿದ್ದೀನಿ. ಪ್ಯಾಕಿಂಗ್ ತುಂಬ ಚೆನ್ನಾಗಿತ್ತು ನೋಡಿ. ಹಾಗೆ ಟೂಲ್ಸ್ ಕೂಡ ಚೆನ್ನಾಗಿದೆ, ನೀವು ತರಿಸ್ಕೋಬೋದು ಇದನ್ನು ಬೇಕಾದರೆ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಬೇಕಾದರೆ ಕೇಳಿ ನೋಡಿ. ಎರಡೂ ಸೈಡಲ್ಲೂ ಗಮ್ ಟೇಪನ್ನು ಚೆನ್ನಾಗೇ ಹಾಕಿದ್ದಾರೆ, ಆದರೂ ಕೂಡ ಪ್ಯಾಕ್ ಹರಿದೋಗ್ಬಿಟ್ಟಿತ್ತು. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ವೆಲ್ಡಿಂಗ್ ಮಾಡಿದ್ದಾರೆ, ಇಲ್ಲಿ ಕಟ್ಟಾಗೋ ಸಾಧ್ಯತೆ ಇರುತ್ತೆ. ಆದರೆ ನಾವು ಪೇಂಟು ಹೋದ ಹಾಗೆ ಪೇಂಟ್ ಹಚ್ಚುತ್ತಾ ಇದ್ದರೆ ಚೆನ್ನಾಗಿ ಬರುತ್ತೆ ಇದು. ಮತ್ತು ನಾವು ಮಣ್ಣು ಆಗಿದ್ದರೆ ಅದನ್ನು ತೊಳೆದು ಕ್ಲೀನಾಗಿ ಇಟ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ, ಇಲ್ಲ ಅಂದರೆ ಅದು ಕಟ್ಟಾಗಿಬಿಡತ್ತೆ ಬೇಗ. ಗಾರ್ಡನ್ನಿಗೆ ಬೇಕಾಗುವಂಥ ಐಟಮ್ಗಳು ಮೀಶೋದಲ್ಲಿ ಚೀಫಲ್ಲಿ ಸಿಗತ್ತೆ. ಯಾರಾದರೂ ಬೇಕಾದರೆ ತರಿಸ್ಕೊಳ್ಳಿ. ನೋಡಿ, ನನ್ನ ಹತ್ರ ಈ ರೀತಿದಿತ್ತು. ಇದು ಆನ್ಲೈನಲ್ಲಿ ತರಿಸಿರೋದಲ್ಲ. ನೋಡಿ, ಈ ರೀತಿ ಇದು ಕಟ್ಟಾಗಿಬಿಟ್ಟಿದೆ ಒಂದು ಸೈಡು. ಈ ರೀತಿ ಇದೆ, ತರಿಸ್ಕೊಳ್ಳಿ ನೀವು ಬೇಕಾದರೆ, ಇದು ಚೆನ್ನಾಗಿರುತ್ತೆ.
ಯೂಸ್ ಆಗತ್ತೆ ಇದು. ಬನ್ನಿ, ಇದು ಗೊಬ್ಬರ ನೋಡಿ. ಇದು ಕಾಂಬೋ ಆಫರಲ್ಲಿ ನಾನು ತರಿಸಿರೋಂಥ ಗೊಬ್ಬರ. ಇದು ಗ್ರೀನ್ ಬಾಸ್ಕೆಟ್ ಅಂತ ಕಂಪ್ನಿ ಹೆಸರು. ಇದು ಕೂಡ ಚೆನ್ನಾಗಿದೆ, ಪ್ಯಾಕಿಂಗ್ ಕೂಡ ಚೆನ್ನಾಗಿದೆ. ಇದು ಕಾಂಬೋ ಆಫರಲ್ಲಿ ಯಾವ್ಯಾವ ಗೊಬ್ಬರ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಮುಂದೆ. ಇದರ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಬೇಕಾದರೆ ತರಿಸ್ಕೊಳ್ಳಿ. ಮೊನ್ನೆ ಒಬ್ಬರು ಕುರಿ ಗೊಬ್ಬರ ಎಲ್ಲಿ ಸಿಗತ್ತೆ ಅಂತ ಕೇಳಿದರು. ಅದು ಕೂಡ ಆನ್ಲೈನಲ್ಲಿ ಸಿಗತ್ತೆ. ಮೀಶೋದಲ್ಲಿ ಗೌಟ್ ಮೆನ್ಯೂರ್ ಅಂತ ಹೊಡೆದ್ರೆ ನಿಮಗೆ ಕುರಿ ಗೊಬ್ಬರ ಸಿಗತ್ತೆ. ಕಾಂಬೋ ಆಫರಲ್ಲಿ ಇದೆಯೋ ಇಲ್ವೋ ಅಂತ ನೋಡಿಲ್ಲ ನಾನು, ನೀವು ಚೆಕ್ ಮಾಡಿ. ಸ್ವಲ್ಪ ನಮಗೆ ಬೇಕಾಗಿರೋದನ್ನು ಸರ್ಚ್ ಮಾಡ್ತಾ ಹೋದರೆ ನಮಗೆ ಬೇಕಾಗಿರೋ ಅಂಥ ಐಟಮ್ ಸಿಗತ್ತೆ. ಇದರಲ್ಲಿ ನನಗೆ 2 ಐಟಮ್ ಬೇಡದೇ ಇರೋದೇ ಇದೆ, ಆದರೆ ಇನ್ನೂ ಸ್ವಲ್ಪ ಸರ್ಚ್ ಮಾಡಿದರೆ ಸಿಗ್ತಿತ್ತೋ ಏನೋ ಗೊತ್ತಿಲ್ಲ. ನಾನು ಇದು ಎಲ್ಲವೂ ಇದೆಯಲ್ಲ ಅಂತ ತರಿಸ್ಕೊಂಡೆ. ನೋಡಿ, ಪ್ಯಾಕಿಂಗ್ ತುಂಬ ಚೆನ್ನಾಗಿತ್ತು. ನೋಡಿ, ಮತ್ತೆ ಹೊಲಿಗೆಗಳನ್ನು ಹಾಕಿದ್ದಾರೆ ನೋಡಿ. ಆದರೂ ಕೂಡ ಒಂದು ಗೊಬ್ಬರ ಸ್ವಲ್ಪ ಪ್ಯಾಕೆಟ್ ಒಡೆದು ಹೋಗಿ ಸ್ವಲ್ಪ ನೀರು ನೀರಾಗಿದೆ. ಇದು ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ನೀರು ನೀರಾಗಿದೆ ನೋಡಿ. ಇವೆಲ್ಲ ಚೆನ್ನಾಗೇ ಇದೆ. ಇದು ವರ್ಮಿ ಕಂಪೋಸ್ಟು. ಎಲ್ಲ ಪ್ಯಾಕೆಟು ಒಂದೊಂದು kgದೇ ಇದೆ ನೋಡಿ. ಈ ರೀತಿ ಒಂದೊಂದು kg packet ತರಿಸ್ಕೊಂಡ್ರೆ ಚೆನ್ನಾಗೇ ಇರುತ್ತೆ. ಇದು DAP. DAPನ ನಾನು ಕೆಮಿಕಲ್ ಯೂಸ್ ಮಾಡದೇ ಇರೋದ್ರಿಂದ DAP ನನಗೆ ಬೇಡ. ಆದರೂ ಕೂಡ ನೋಡೋಣ, ಯಾವುದಾದ್ರೂ ಪಾಟಿಗೆ ಬೇಕಾದರೆ ಹಾಕೋಣ, ಇರಲಿ, ಇಲ್ಲಾಂದರೆ ಯೂಸ್ ಮಾಡೋರಿಗೆ ಕೊಡ್ತೀನಿ. ನೋಡಿ, ಇದು ಎಪ್ಸಮ್ ಸಾಲ್ಟ್. ಇದನ್ನೆಲ್ಲ ಹೇಗೆ ಹೇಗೆ ಬಳಸೋದು, ಯಾವಾಗ ಬಳಸೋದು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಎಪ್ಸಮ್ ಸಾಲ್ಟ್ ನಮ್ಮ ಗಿಡಗಳಿಗೆ ತುಂಬಾ ಬೆಸ್ಟು. ಅದನ್ನು ನಾವು ಗಿಡಗಳನ್ನ ರೀಪಾಟಿಂಗ್ ಮಾಡಿದಾಗ ಅದನ್ನು ಹಾಕ್ಬೋದು. ಇದು ಮಸ್ಟರ್ಡ್ ಕೇಕು, ಅಂದರೆ ಸಾಸಿವೆ ಹಿಂಡಿ. ಇದು ಕೂಡ ನಮ್ಮ ಗಿಡಕ್ಕೆ ಬೆಸ್ಟ್ ಗೊಬ್ಬರ ಅಂತಲೇ ಹೇಳ್ಬೋದು. ಇದನ್ನು ಯಾವ್ಯಾವ ರೀತಿ ಹಾಕ್ಬೋದು ಅಂತ ತೋರಿಸ್ತೀನಿ ನಾನು ಮುಂದಿನ ವಿಡಿಯೋಗಳಲ್ಲಿ. ಇದು ನೀಮ್ ಕೇಕ್ ಪೌಡರ್, ಇದಂತೂ ನಿಮಗೆ ಗೊತ್ತೇ ಇರುತ್ತೆ ಇದನ್ನು ಹೇಗೆ ಹಾಕೋದು ಅಂತ. ಎಲ್ಲವೂ ಒಂದೊಂದು kg packet ತುಂಬ ಯೂಸ್ ಆಗುತ್ತೆ ಅಂತ ಅನಿಸ್ತು ನನಗೆ, ಹಾಗಾಗಿ ಇದನ್ನು ತರಿಸಿದ್ದೀನಿ. ಇದು ನೋಡಿ ಬೋನ್ ಮಿಲ್, ಇದು ಕೂಡ ನಮ್ಮ ಗಿಡಗಳಿಗೆ ಬೆಸ್ಟ್ fertilizer ಅಂತಲೇ ಹೇಳ್ಬೋದು. ತುಂಬ ಪ್ರಮಾಣದಲ್ಲಿ ತರಿಸೋದಕ್ಕಿಂತ ಇದೇ ರೀತಿ ಒಂದೊಂದು kg ಪ್ಯಾಕೆಟನ್ನು ತರಿಸ್ಕೊಂಡ್ರೆ ನಮಗೆ ಬೆಸ್ಟ್ ಆಗುತ್ತೆ. ಇದು ನೋಡಿ NPK, ಇದು ನನ್ನ ಕೆಮಿಕಲ್ ನಾನು ಯೂಸ್ ಮಾಡಲ್ಲ, ಆದರೂ ಕೂಡ ನೋಡೋಣ ಹಾಕ್ಬೋದಾ ಇಲ್ವೋ ಅಂತ. ಇದು ನೋಡಿ ಪ್ಯಾಕೆಟ್ ಒಡೆದೋಗಿ ಇರೋದು ಇದೆ, ಹಾಗಾಗಿ ಸ್ವಲ್ಪ ಅಲ್ಲೆಲ್ಲ ನೀರು ನೀರಾಗ್ಬಿಟ್ಟಿದೆ, ಅಂಟಂಟಾಗ್ಬಿಟ್ಟಿದೆ ನೋಡಿ. ಇವಿಷ್ಟು ನಾನು ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿತ್ತು. ಇವು ಯಾವ್ಯಾವ ರೀತಿ ಇರುತ್ತೆ ಅಂತ ಮುಂದೆ ತೋರಿಸ್ತಾ ಹೋಗ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಮುಂದಿನ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. ಮತ್ತು ಈ ಗೊಬ್ಬರಗಳನ್ನೆಲ್ಲ ಹೇಗೆ ಯೂಸ್ ಮಾಡೋದು, ಯಾವಾಗ ಯೂಸ್ ಮಾಡೋದು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ತೋರಿಸ್ತಾ ಹೋಗ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ನೋಡಿ. Thank you for watching. Bye.